Hi everyone, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ಕೂದಲು ಬಿಟ್ಕೊಂಡಿದ್ದೀನಿ. ಓಕೆ, ಇವತ್ತು ನಾನು ನಿಮಗೊಂದು ಹೇರ್ ಸ್ಟೈಲ್ ವಿಡಿಯೋಸ್ ಹೇಳ್ಕೊಡ್ತೀನಿ. ಹೇರ್ ಸ್ಟೈಲ್ ಹೇಗೆ ಮಾಡ್ಕೊಳ್ಬೇಕು, ಒಂದೆರಡು ಬ್ರೈಡ್ ಹೇರ್ ಹೇಗೆ ಮಾಡ್ಕೊಳ್ಬೇಕು ಹೇರ್ ಸ್ಟೈಲ್ ಅನ್ನೋದು ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಓಕೆನಾ? ಫ್ರಂಟ್ ಹೇರ್ ಸ್ಟೈಲ್ ಒಂದೆರಡು ಒಂದೆರಡು ಟೈಪು ಹೇರ್ ಸ್ಟೈಲ್ ಹೇಳ್ತೀನಿ. ಓಕೆ, ನಾನು ಕ್ಲಿಪ್ಸು ರಬ್ಬರ್ಸು ಎಲ್ಲ ಎತ್ಕೊಂಡಿದ್ದೀನಿ. ಕ್ಲಿಪ್ಸು ರಬ್ಬರ್ಸ್ ಎಲ್ಲ ಇದ್ರಲ್ಲಿ ಹಾಕೊಂಡಿದ್ದೀನಿ ಯೂಸಿಗೆ ಬೇಕಂತ. ಫಸ್ಟ್ ನಾವು ಯಾವುದೇ ಹೇರ್ ಸ್ಟೈಲ್ ಮಾಡೋದಿದ್ರು ಸ್ವಲ್ಪ ಸ್ವಲ್ಪ ವಾಲ್ಯೂಮ್ ಬರಬೇಕು, ಸ್ವಲ್ಪ ಹಿಂಗೆ ಹೈಟ್ ಬರಬೇಕು ಅನ್ನೋದಿದ್ರೆ ಫಸ್ಟ್ ಕ್ರಿಂಪಿಂಗ್ ಮಾಡ್ಕೊಳ್ಬೇಕು. ಕ್ರಿಂಪಿಂಗ್ ಹೇಗೆ ಮಾಡೋದ್ರಿಂದ ನಮಗೆ ಹೇರು ಜಾಸ್ತಿ ಇದೆಯೋ ಕಡಿಮೆ ಇದೆಯೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಸ್ವಲ್ಪ ಜಾಸ್ತಿ ಇದ್ದರೆ ನಮಗೇನಷ್ಟು ಕ್ರಿಂಪಿಂಗ್ ಅವಶ್ಯ ಇರಲ್ಲ. ಬಟ್ ಕಡಿಮೆ ಇದೆ ಅಂತ ಹೇಳಿದಾಗ ನಾವು ಪ್ರಾಪರಾಗಿ ಒಂದು ಶೇಪ್ ಕೊಟ್ಟು ಒಂದು ಹೇರ್ ಸ್ಟೈಲ್ ಮಾಡಬೇಕು ಅಂದಾಗ ನಾವು ಕಂಪಲ್ಸರಿ ಕ್ರಿಂಪಿಂಗ್ ಮಾಡ್ಕೊಳ್ಳೇಬೇಕು. ಕ್ರಿಂಪಿಂಗ್ ಮಾಡಿ ನಿಮ್ಗೆ ತೋರಿಸ್ತೀನಿ ಕ್ರಿಂಪಿಂಗ್ ಹೇಗೆ ಮಾಡ್ಕೊಳ್ಳೋದಂತ. ಬಟ್ ನನ್ನ ಹೇರಿಗೆ ನಾನು ಕ್ರಿಂಪಿಂಗ್ ಸ್ವಲ್ಪ ಬಿಟ್ಟಿದ್ದೀನಿ, ತುಂಬ ಮಾಡಿ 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 ಸ್ವಲ್ಪ ಡ್ಯಾಮೇಜ್ ಆಗಿದೆ. ಅದಕ್ಕೆ ಅದನ್ನು ನಿಮಗೆ ತೋರ್ಸೋಕ್ಕೋಸ್ಕರ ಕ್ರಿಂಪಿಂಗ್ ಮಾಡ್ತೀನಿ ನಾನು. ಇದು ಬೇಕೇ ಬೇಕು ಅನ್ನೋದಿಲ್ಲ, ಬಟ್ ಪ್ರೊಫೆಷ್ನಲ್ ಆಗಿ ನಾವು ಒಂದು ಹೇರ್ ಸ್ಟೈಲ್ ಮಾಡ್ತೀವಿ, ಅದನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಆ ಹೇರ್ ಸ್ಟೈಲ್ ನಾವು ಏನು ಮಾಡಿರ್ತೀವೋ ಅದು ಸಂಜೆವರೆಗೂ ಅದೇ ಥರ ಇರಬೇಕು ಅನ್ನೋದಿದ್ರೆ ಕಂಪಲ್ಸರಿ ನೀವು ಕ್ರಿಂಪಿಂಗ್ ಯೂಸ್ ಮಾಡಬೇಕು. ಈ ಥರ ಬರುತ್ತೆ, ಇದ್ರ ಒಳಗಡೆ ಈ ಥರ ಲೇಯರ್ ಥರ ಇರುತ್ತೆ, ಇದು ಯೂಸ್ ಮಾಡಬೇಕು. ಇದು ಯೂಸ್ ಮಾಡೋದ್ರಿಂದ ಸ್ವಲ್ಪ ನಂದು ಈ ಥರ ಫ್ಲ್ಯಾಟಾಗಿ ಹೇರ್ ಇರೋದ್ರಿಂದ ಸ್ವಲ್ಪ ವಾಲ್ಯೂಮ್ ಬರುತ್ತೆ ಅದು, ಅದಕ್ಕೋಸ್ಕರ ಆಯಿತಾ. ಅದು ನಾವು ಬೆಳಿಗ್ಗೆ ಮಾಡಿದ್ರೆ ಸಂಜೆವರೆಗೂ ಕ್ರಿಂಪಿಂಗ್ ಹಾಗೆ ಇರುತ್ತೆ, ಹಾಳಾಗಲ್ಲ. ಓಕೆ, ನೆಕ್ಸ್ಟ್ ಕ್ರಿಂಪಿಂಗ್ ಬಂದುಬಿಟ್ಟು ಈ ಥರ ಲೇಯರ್ ಆಗಿ ತೊಗೊಳ್ಬೇಕು. ನಾನು ಮತ್ತೆ ಕೋಮಲ ನಿಮ್ಗೆ ತೋರಿಸ್ತಾ ಇಲ್ಲ, ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಲೇಯರಾಗಿ ತೊಗೊಂಡು ಹೀಗೆ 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 ನೆಕ್ಸ್ಟ್ ಈ ಥರ ಪ್ರೆಸ್ ಮಾಡ್ತಾ ಬರಬೇಕು. ಈ ಥರ ಈ ಥರ ಪ್ರೆಸ್ ಮಾಡ್ತಾ ಬರಬೇಕು. ನೋಡಿರಿ, ಕಾಣಿಸ್ತಾ ಇದೆಯಾ? ಕ್ರಿಂಪಿಂಗ್ ಕಾಣಿಸ್ತಾ ಇದೆ ಅನ್ಕೊಂತೀನಿ ಹೇಗಾಗಿದೆ ಅಂತ. ಈ ಥರ ಆಗುತ್ತೆ, ಈ ಥರ ಆಗುತ್ತೆ. ಇದಾದ ತಕ್ಷಣ ಇದನ್ನು ಈ ಥರ ಆಪೋಸಿಟ್ ಹಾಕೊಳ್ಳಿ. ನೆಕ್ಸ್ಟ್ ತಗೊಳ್ತೀವಿ. ನಾವೊಂದು ಬ್ರೈಡ್ಸ್ಗೆ ಹೇರ್ ಸ್ಟೈಲ್ ಮಾಡ್ತೀವಿ ಅಂದಾಗ ಕ್ರಿಂಪಿಂಗ್ ಕಂಪಲ್ಸರಿ. ಇದು ಇಷ್ಟೆಲ್ಲ ಸ್ಲೋ ಮಾಡಬಾರ್ದು, ಸ್ವಲ್ಪ ಸ್ಪೀಡ್ ಸ್ಪೀಡಾಗೆ ಮಾಡ್ಕೊಳ್ಳಿ. ಇದು ಹೊಗೆ ಬರ್ತಾ ಇರುತ್ತೆ, ಹೀಟ್ ಆಗುತ್ತಲ್ಲ, ಸ್ವಲ್ಪ ಹೇರ್ಗೆ ಡ್ಯಾಮೇಜ್ ಆಗುತ್ತೆ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಸ್ವಲ್ಪ ಸ್ಲೋಲಿ ಮಾಡ್ಕೊತಾ ಇದ್ದೀನಿ ಈ ಥರ. ಇದು ನಾನು ಮಿನಿ ಕ್ರಿಂಪಿಂಗ್ ಇದೆ, ನನ್ನ ಹತ್ರ ಇನ್ನೊಂದಿದೆ, ದೊಡ್ಡದಿದೆ ಅದು. ಇದು ಚಿಕ್ಕದು ಬಂದ್ಬಿಟ್ಟು ಎಲ್ಲ ಬ್ಯಾಗಲ್ಲೆಲ್ಲ ಕ್ಯಾರಿ ಮಾಡ್ಬೋದು, ಅದಕ್ಕೋಸ್ಕರ ನಾನು ಈ ಥರನ ಇವಾಗ ರೀಸೆಂಟಾಗಿ ತೊಗೊಂಡಿದ್ದೀನಿ ಇದು.
ಆಯ್ತಾ? ಇದನ್ನು ತೆಗೆದು ಈ ಆಪೋಸಿಟ್ ಆಮೇಲೆ ಇಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ಲೇಯರ್ಸೇ ತಗೊಳ್ಳಿ, ಆಗ ಎಲ್ಲದಕ್ಕೂ ಅದು ಕವರ್ ಆಗುತ್ತೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ಬಟ್ ಹೊಗೆ ಬರ್ತಾ ಇದೆ ಬಿಸಿ ಹೀಟಿಗೆ. ಲಾಸ್ಟ್ ಎಡ್ಜಲ್ಲಿ ಇರುತ್ತಲ್ಲ, ಇದನ್ನು ಬಿಡಬಾರ್ದು, ಇದನ್ನು ಮಾಡ್ಕೊಬೇಕು ನೀಟಾಗಿ. ನಾವು ಹೇರ್ ಸ್ಟೈಲ್ಗೆ ಅದನ್ನು ಆ್ಯಡ್ ಮಾಡಬೇಕು. ಲಾಸ್ಟ್ ಎಡ್ಜಲ್ಲಿ ಇರೋ ಹೇರ್ಸ್ ಅಂದಾಗ ನಾವು ಅದನ್ನು ಕ್ರಿಂಪಿಂಗ್ ಮಾಡಬೇಕು. ತುಂಬ ಹೇರ್ಸ್ ಇರುತ್ತಲ್ಲ, ತುಂಬ ಹೇರ್ಸ್ ಇದ್ದವ್ರಿಗೆ ಇಷ್ಟೊಂದೆಲ್ಲ ಕ್ರಿಂಪಿಂಗ್ ಅವಶ್ಯ ಇರಲ್ಲ, ದೂರ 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 ಸ್ವಲ್ಪ ಮಾಡ್ಕೊಂಡ್ರೆ ಸಾಕಾಗುತ್ತೆ. ವಾಲ್ಯೂಮ್ ಅವ್ರಿಗೇನೋ ಅಷ್ಟೊಂದು ಬೇಕಾಗಿರಲ್ಲ, ಅದಕ್ಕೋಸ್ಕರ. ಇಲ್ಲ ಈ ಹೇರ್ಸ್ ನೋಡಿ, ಈ ಹೇರ್ಸ್ ನೋಡಿ ಸ್ವಲ್ಪ ವಾಲ್ಯೂಮ್ ಬಂದಿದಲ್ವ, ಈ ಥರ ಬರುತ್ತೆ. ಓಕೆ, ಈ ಕಡೆನೂ ಮಾಡಿಬಿಡ್ತೀನಿ, ನೋಡ್ಕೊಳ್ಳಿ. ಈ ಥರ ಕಂಪಲ್ಸರಿ ಕ್ರಿಂಪಿಂಗ್ ಮಾಡ್ಕೊಳ್ಬೇಕು. ಈ ಥರ ಇದನ್ನು ಈ ಕಡೆ ಹಾಕ್ಕೊತೀನಿ. ನಾನು ತುಂಬ ಹೇರ್ಸ್ ಇಲ್ಲ, ನಂಗೆ ತುಂಬ ನಂದು ಹೇರ್ಸ್ ಮತ್ತು ಸ್ಮೂತ್ ಇರೋದ್ರಿಂದ ನಾನು ಸ್ಟ್ರೈಟ್ನಿಂಗ್ ಮಾಡಿಸ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನನಗೆ ಹೇರ್ಸು ಕೂರಲ್ಲ. ಇವಾಗ ಸ್ಟ್ರೈಟ್ನಿಂಗ್ ಹೇರ್ ಮಾಡಿಸ್ಕೊಂಡಿರಲ್ವಲ್ಲ ಅವರೆಲ್ಲ, ಅವ್ರ ಹೇರ್ಸ್ ಎಲ್ಲ ಸ್ವಲ್ಪ ಅಷ್ಟೊಂದು ಸಿಲ್ಕಿ ಆಗಿರಲ್ಲ. ನಾವು ಯಾವ್ದನ್ನ ಹೇರ್ ಸ್ಟೈಲ್ ಮಾಡ್ಬೋದು, ಬಟ್ ನನ್ನ ಹೇರ್ ತುಂಬ ಸಿಲ್ಕಿ ಆಗಿದೆ, ಸಾಫ್ಟ್ ಇದೆ, ಕೂತ್ಕೊಳ್ಳಲ್ಲ ಎಲ್ಲ ಹೇರ್ಸು. ಸ್ವಲ್ಪ ನಾವು ಮಾಡೋದಿದ್ರು ಸ್ವಲ್ಪ ಈ ಥರ ಒಳಗಡೆನೇ ಮಾಡಬೇಕು, ಜಾಸ್ತಿ ಹೊರಗಡೆ ಎಲ್ಲ. ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ನಾವು ಇನ್ನೂ ಕರೆಕ್ಟಾಗಿ ಪಾರ್ಲರ್ ಸಲೂನ್ದು ಮೇಕಪ್ ಥರ ಹೇರ್ ಸ್ಟೈಲ್ ಮಾಡಬೇಕು ಅನ್ನೋ ಥರ ಇದ್ದರೆ ಇನ್ನೂ ಡೀಟೇಲ್ ಆಗಿ ಸ್ವಲ್ಪ ನಿಧಾನವಾಗ್ಲೂ ಮಾಡ್ಕೊಳ್ಬೋದು. ಸ್ವಲ್ಪ ಹೇರ್ಸ್ ಇದ್ದವರಿಗೂ ಮಾಡ್ಬೋದು. ಇದು ನನಗೆ ನಾನು ಮಾಡ್ಕೊಳಕ್ಕೆ ನನ್ಗೆ ಅದು ಸೆಟ್ ಆಗಲ್ಲ, ನನಗೆ ಅದಕ್ಕೋಸ್ಕರ ಅಷ್ಟೊಂದು ಇದಾಗಿ ಬರ್ತಾ ಇಲ್ಲ. ಓಕೆ, ಸಾಕು ಅನ್ಕೊಂತೀನಿ. ಬ್ಯಾಕ್ ಸೈಡ್ ಇಲ್ಲಿ ಇಲ್ಲಿ ನಾವು ಮತ್ತೆ ಇಲ್ಲಿ ಈ ಥರ ಇದು ಮಾಡ್ತೀವಿ, ವಾಲ್ಯೂಮ್ ಕೊಡ್ತೀವಿ ಇಲ್ಲಿ ಅಂತ ಹೇಳಿದ್ರೆ ಇಲ್ಲೂ ಕ್ರಿಂಪಿಂಗ್ ಮಾಡ್ಕೊಳ್ಬೇಕು. ನಾನಿವಾಗ ಫ್ರಂಟಲ್ಲಿ ಮಾತ್ರ ತೋರಿಸ್ತಾ ಇದ್ದೀನಿ, ಇಲ್ಲೂ ವಾಲ್ಯೂಮ್ ಕೊಡೋದ್ರ ಬಗ್ಗೆ ನಾನು ತೋರಿಸ್ತಾ ಇಲ್ಲ. ಫ್ರಂಟಲ್ಲಿ ಏನು ಮಾಡಬೇಕು ಅದು ತೋರಿಸ್ತೀನಿ. ಓಕೆ, ನಾನು ಇದು ಆಫ್ ಮಾಡಿಬಿಡ್ತೀನಿ, ಆಫ್ ಮಾಡಿಕೊಂಡು ಸೈಡ್ ಇಟ್ಬಿಡ್ತೀನಿ, ಅಲ್ಲೇ ಬಿಟ್ಬಿಟ್ಟೆ, ಹಾಗೆ ಇರಲಿ. ನೆಕ್ಸ್ಟು ಈ ಥರ ನಾನು ಕರೆಕ್ಟಾಗಿ ಪಾರ್ಟಿಷನ್ ತೊಗೊತೀನಿ. ಮತ್ತು ನಾವು ಈ ಪಾರ್ಟಿಷನ್ ನಾನು ಫಸ್ಟ್ ತೊಗೊಂಡಿದ್ದೀನಿ, ಬಟ್ ನಂಗೆ ಕರೆಕ್ಟಾಗಿ ಬಂದಿರಲಿಲ್ಲ, ಇವಾಗ ಮತ್ತೆ ಮಾಡಿದೆ. ಫಸ್ಟ್ ನಾವು ಹೇರ್ ಸ್ಟೈಲ್ ಮಾಡುವಾಗ ಕ್ರಿಂಪಿಂಗ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡೋ ಮೊದಲೇ ಪಾರ್ಟಿಷನ್ ತೊಗೊಬೇಕು. ಇಲ್ಲ ಅಂತಂದರೆ ನಾವು ಕ್ರಿಂಪಿಂಗ್ ಆದ ತಕ್ಷಣ ಮತ್ತೆ ಕೋಮ್ ಮಾಡಿಬಿಟ್ರೆ ಅದು ಮತ್ತೆ ನಾರ್ಮಲ್ ಆಗಿಬಿಡೋ ಸಾಧ್ಯತೆ ಇರುತ್ತೆ. ಓಕೆ, ಇಲ್ಲಿಂದ ಇಲ್ಲಿಗೆ ಕರೆಕ್ಟ್ ಪಾರ್ಟಿಷನ್ ತೊಗೊತೀನಿ. ಇಯರ್ ಇಲ್ಲಿಂದ ಇಯರ್ಸ್ ಇಲ್ಲಿ ನೋಡಿ, ಇಲ್ಲಿಗೆ ಬಂತು, ಈ ಪಾಯಿಂಟಿಗೆ ಬಂತು. ಇಲ್ಲಿಗೆ ಬಂದಮೇಲೆ ಇಲ್ಲಿಂದ ಇದನ್ನು ಹೀಗೆ ಇಟ್ಕೊತೀನಿ, ಈ ಕಡೆ ತೊಗೊತೀನಿ. ಕರೆಕ್ಟ್ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಲೈನು, ಆ ಲೈನನ್ನು ಕರೆಕ್ಟ್ ಇಲ್ಲಿ ತೊಗೊತೀನಿ.
ಲೈಟಾಗಿ ಒಂದು ಲೇಯರ್ ತೊಗೊಳ್ಳಿ. ಒಂದು ಲೇಯರ್ ತೊಗೊಂಡು ನಾನಿವಾಗ ಇಲ್ಲಿ ಏನು ಮಾಡ್ತಾ ಇಲ್ಲ, ವಾಲ್ಯೂಮ್ ಈ ಕಡೆ ಮಾಡಿ ತೋರಿಸ್ತೀನಿ ರೀ. ಈ ಥರ ಇರುತ್ತಲ್ಲ, ಇದನ್ನು ಹೀಗೆ ಮಾಡಿ ಒಂದು ಟ್ವಿಸ್ಟ್ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಇನ್ನೂ ಸ್ವಲ್ಪ ತೊಗೊಳ್ಳಿ, ಅದನ್ನೇ ಆ್ಯಡ್ ಮಾಡಿ, ಮತ್ತೆ ಒಂದು ಟ್ವಿಸ್ಟ್ ಮಾಡ್ಕೊಳ್ಳಿ, ಮತ್ತೆ ಆ್ಯಡ್ ಮಾಡಿ, ಮತ್ತೆ ಟ್ವಿಸ್ಟ್ ಮಾಡ್ಕೊಳ್ಳಿ. ಹೀಗೆ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿ, ಜಾಸ್ತಿ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ಸ್ವಲ್ಪ, ಮತ್ತು ಟೈಟಾಗಿ ಹಿಡ್ಕೊಳ್ಬೇಡಿ, ಟೈಟಾಗಿ ಹಿಡ್ ಲೈಟಾಗಿ ಹಿಡ್ಕೊಳ್ಳಿ. ಈ ಥರ ಲೈಟಾಗಿ ಹಿಡ್ಕೊಂಡು ಟ್ವಿಸ್ಟ್ ಮಾಡ್ತಾ ಹೋಗಿ. ಓಕೆ, ಈ ಥರ ಲಾಸ್ಟ್ ಎಡ್ಜ್ ಬರ್ತಾ ಇದ್ದಾಗ ನಾವು ತುಂಬ ಮೇಲ್ಗಡೆ ಹೋಗಬಾರ್ದು, ಕಿವಿ ಎಡ್ಜ್ ಹತ್ರನೇ ಬರಬೇಕು. ಇದು ಬೇಕಿದ್ರೆ ಬಿಡಿ, ಬೇಡ ಅಂದರೆ ತಗೊಳ್ಳಿ. ಓಕೆ, ಈ ಥರ ಈ ಥರ ಮಾಡಿ ಲಾಸ್ಟಲ್ಲಿ ಈ ಥರನೇ ಮಾಡಬೇಕು. ಹೀಗೆ ಹೀಗೆ ಸುತ್ತಬೇಕು. ನಾವು ಒಂದೇ ಸರಿ ಎಲ್ಲನೂ ಸೇರಿಸ್ಬಿಟ್ಟು ಸುತ್ತಬಾರ್ದು, ಈ ಥರ ಸುತ್ತಬೇಕು. ನೀಟಾಗಿ ಇಟ್ಕೊಂಡು ನೀಟಾಗಿ ಸ್ವಲ್ಪ ಸ್ವಲ್ಪ ಲೂಸ್ ಮಾಡ್ಕೊತ ಬರಬೇಕು ಈ ಥರ. ಓಕೆ, ಈ ಥರ ಮಾಡಿ ಇಯರಿಂಗ್ ಎಂಡಲ್ಲಿ ಈ ಥರ ಬರುತ್ತೆ, ಈ ಥರ ಬರುತ್ತೆ. ಹ್ಞೂ ಈ ಥರ ಬರುತ್ತೆ, ಕಾಣಿಸ್ತಾ ಇದೆ ಅನ್ಕೊತೀನಿ. ಈ ಥರ ಬರುತ್ತೆ. ಇದನ್ನು ನಾವಿಲ್ಲಿ ಇದು ಮಾಡಿರ್ತೇವೆ, ವಾಲ್ಯೂಮ್ ಕೊಟ್ಟಿರ್ತೀವಲ್ಲ, ಅದಕ್ಕೆ ಆ್ಯಡ್ ಮಾಡಿಬಿಟ್ಟು ಹಿಂದ್ಗಡೆ ಕ್ಲಿಪ್ ಹಾಕಬೇಕು. ಸೀರಿಯಲ್ಗಳಲ್ಲೆಲ್ಲ ಇದರೊಳಗಡೆ ಡಮ್ಮಿ ಕೊಟ್ಟಿರ್ತಾರೆ, ಡಮ್ಮಿ ಪಪ್ಸ್ ಥರ ಬರುತ್ತೆ. ಅದು ನನ್ನ ಹತ್ರ ಇದೆ, ತೋರಿಸ್ತೀನಿ. ಶಿಟ್, ನಾವು ಕ್ರಿಂಪಿಂಗ್ ಯೂಸ್ ಮಾಡಿರೋದ್ರಿಂದ ಅದೇ ನಮಗೆ ಅಷ್ಟು ಬೇಗ ಬಿಚ್ಚಲ್ಲ. ನಾನು ಬಿಟ್ಟಿದ್ದೀನಿ, ನಂದು ಅದೇ ಕ್ರಿಂಪಿಂಗ್ ನಾನು ಮಾಡಿರಲಿಲ್ಲ ಅಂದರೆ ತುಂಬ ಸಾಫ್ಟ್ ಇರೋದು. ನಾನು ಕೈ ಬಿಟ್ಟ ತಕ್ಷಣ ಅದು ಹೋಗಿರ್ತಿತ್ತು. ಓಕೆ, ನಾನಿಲ್ಲಿ ಬಿಟ್ಟಿದ್ದೀನಿ, ಆದರೂ ಅದು ಹಾಗೆ ಇದೆ. ಇಲ್ಲಿ ನೋಡಿ, ಹಾಗೆ ಇದೆ. ಇದರ ಮಧ್ಯೆ ಇದರೊಳಗಡೆ ಈ ಥರ ಬರುತ್ತಲ್ಲ ಇದು, ಇದನ್ನು ತೆಗೆದ್ಬಿಟ್ಟು ಇದರ ಮಧ್ಯದಲ್ಲಿ ನಾವು ಒಳಗಡೆ ಹಾಕಬೇಕು. ತುಂಬ ಹೇರ್ಸ್ ಕಡಿಮೆ ಇದೆ ಅಂದವರಿಗೆ ಸೀರಿಯಲ್ಸ್ಗಳಲ್ಲಿ ಇದನ್ನು ಯೂಸ್ ಮಾಡ್ತೀವಿ. ಓಕೆ, ಈ ಥರ ಇದು ಕಾಣಿಸುತ್ತಂತ ನೀವು ಕೇಳ್ಬೋದು, ಬಟ್ ಕಾಣಿಸಲ್ಲ ಇದು, ಅದು ಕವರ್ ಆಗುತ್ತೆ. ಹೇರ್ಸು ಕವರ್ ಆಗೋ ಥರನೇ ನಾವು ಹಾಕಬೇಕು. ಓಕೆ, ನೋಡಿ ಈ ಥರ ಸೀರಿಯಲ್ಗಳಲ್ಲೆಲ್ಲ ತುಂಬ ಹೆವಿಯಾಗಿ ಕೊಟ್ಟಿರ್ತಾರೆ. ಈ ಥರ ತುಂಬ ಹೈಟ್ ಅಂತ ಅನಿಸ್ತಾ ಇರುತ್ತೆ ಅಲ್ಲಿ ನೋಡಿ, ಈ ಥರ ಇದ್ದಿರುತ್ತಲ್ವ ಅವ್ರದ್ದು. ಇಲ್ಲ ಇಲ್ಲಿ ಇಲ್ಲಿ ಓಕೆ, ಇಲ್ಲಿಗೇನು ಬೇಡ ಅನ್ನೋದಿದ್ರೆ ಇನ್ನೂ ದೊಡ್ಡದಾಗಿರುತ್ತೆ, ಇಲ್ಲೂ ಕೊಡ್ತಾರೆ ಸ್ವಲ್ಪ ಹೈಟ್ ಮಾಡಿ, ಇಲ್ಲೂ ಹೈಟ್ ಮಾಡಿ ಕೊಡ್ತಾರೆ, ಈ ಥರ ಮಾಡಿ ಕೊಡ್ತಾರೆ ಅವರು. ನಾವು ಹೇಗೆ ಬೇಕು ಹಾಗೆ ಮಾಡ್ಕೊಳ್ಬೋದು. ಇನ್ನೂ ಒಂದು ಹೇಳ್ಕೊಡೋದಿದ್ರೆ, ಕರೆಕ್ಟಾಗಿ ವಾಲ್ಯೂಮ್ ಬೇಕು ಅನ್ನೋದಿದ್ರೆ ಈ ಥರ ಎಲ್ಲ ಇರುತ್ತಲ್ಲ, ಇದರಲ್ಲಿ ನಾವು ಸ್ವಲ್ಪ ಈ ಕಡೆ ಈ ಕಡೆ ನಾವು ಸ್ವಲ್ಪ ಬ್ಯಾಕ್ ಕೋಮಿಂಗ್ ಮಾಡ್ಕೊಬೇಕು ಕಂಪಲ್ಸರಿ. ಈ ಥರ ಬ್ಯಾಕ್ ಕೋಮಿಂಗ್ ಮಾಡ್ಕೊಳ್ಬೇಕು, ಹೀಗೆ ಈ ಥರ ಬ್ಯಾಕ್ ಕೋಮಿಂಗ್ ಹೀಗೆ ನೋಡಿ ವಾಲ್ಯೂಮ್ ಅಂತ ಅನಿಸುತ್ತೆ. ಇದಾದದ್ದು ಸ್ವಲ್ಪ ಈ ಕಡೆ ಇಡೋಣ, ಆಮೇಲೆ ಮತ್ತೆ ಬ್ಯಾಕ್ ಕೋಮಿಂಗ್ ಮಾಡಬೇಕು ಈ ಥರ. ಬಿದ್ದು ಬಿದ್ದು ಹೋಗ್ತಾ ಇದೆ ನಾನು. ಓಕೆ, ಮತ್ತೆ ಸ್ವಲ್ಪ ತಗೊಳ್ಳೋದು, ಬ್ಯಾಕ್ ಕೋಮಿಂಗ್ ಮಾಡೋದು. ನಾವು ಕ್ರಿಂಪಿಂಗ್ ಎಷ್ಟು ಇಂಪಾರ್ಟೆಂಟೋ ಅದೇ ಥರನೇ ಬ್ಯಾಕ್ ಕೋಮಿಂಗು ಕೂಡ ಅಷ್ಟೇ ಇಂಪಾರ್ಟೆಂಟು. ಟ್ವಿಸ್ಟ್ಗಾದರೆ ಜಸ್ಟು ಕ್ರಿಂಪಿಂಗ್ ಸಾಕಾಗತ್ತೆ, ಬಟ್ ಬ್ಯಾಕ್ ಕೋಮಿಂಗ್ ಇದು ನಾವೊಂದು ಫ್ರಂಟರಲ್ಲಿ ರೋಲ್ ಹಾಕ್ತೀವಿ ಅಂದರೆ ಜಸ್ಟ್ ಸ್ವಲ್ಪ ಬಾಚ್ಕೊಳ್ಳಿ ಸಾಕು. ಈ ಥರ ಸ್ವಲ್ಪ ಬಾಚಿದ್ರೆ ನಮ್ಗೆ ಅದೇ ರೀತಿ ಅದು ಕೂತ್ಕೊಳ್ಳುತ್ತೆ. ತುಂಬ ಬಾಚಬಾರ್ದು. ನೋಡಿ ಹೀಗಿದೆಯಾ, ಜಸ್ಟ್ ಟ್ವಿಸ್ಟ್ ಅಷ್ಟೇ, ಇಲ್ಲಷ್ಟೇ ಜಸ್ಟ್ ಟ್ವಿಸ್ಟ್. ಆಮೇಲೆ ಇಲ್ಲಿ ಈ ಥರ ಪ್ರೆಸ್ ಹಿಡ್ಕೊಂಡು ಆಮೇಲೆ ಇಲ್ಲಿ ಟ್ವಿಸ್ಟ್ ಮಾಡಬೇಕು. ಇಲ್ಲಿ ಮಾತ್ರ ಜಸ್ಟ್ ಟ್ವಿಸ್ಟ್ ಅಷ್ಟೆ. ಎಳ್ದಾಗ ನೋಡಿ ಇನ್ನೊಂದ್ಸರಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಹೀಗಿರುತ್ತಲ್ಲ, ಇದನ್ನು ಜಸ್ಟ್ ಒಂದು ಬೆರಳಲ್ಲಿ ಜಸ್ಟ್ ಟ್ವಿಸ್ಟ್ ಅಷ್ಟೆ ಅಷ್ಟೇ ಕೊಡಬೇಕು. ಇಲ್ಲಿ ನಾವು ಹಿಡ್ಕೊಬೇಕು, ಇಲ್ಲಿ ಇಲ್ಲಿ ಪ್ರೆಸ್ ಮಾಡಿ ಇಟ್ಕೊಂಡು ಆಮೇಲೆ ಇಲ್ಲಿ ಟ್ವಿಸ್ಟ್ ಮಾಡಬೇಕು. ಈ ಥರ ಟ್ವಿಸ್ಟ್ ಮಾಡಬೇಕು. ಇಲ್ಲಿ ಒಂದೇ ಟ್ವಿಸ್ಟ್, ಈ ಥರ ಒಂದೇ ಟ್ವಿಸ್ಟ್ ಕೊಟ್ಟು ಸ್ವಲ್ಪ ವಾಲ್ಯೂಮ್ ಮಾಡಬೇಕು. ಈ ಥರ ಎಡ್ಜಲ್ಲಿ ಈ ಥರ ನಾವು ಕ್ರೀಮಿ ಬ್ಯಾಕ್ ಕೋಮಿಂಗ್ ಮಾಡಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಒತ್ತು ಕೊಡಬೇಕು.
ಖುಷಿಯಾಗಿ ಇರ್ಲಿ ಅಂತ ಅವ್ರೊಬ್ರೇ ಕೆಲಸ ಮಾಡ್ತಿದ್ದಾರೆ. ಪಾಪ
ನೋಡಿರಿ ಈ ಥರ. ನಾನು ಸ್ವಲ್ಪ ತುಂಬ cut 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 hairs ಇರೋದ್ರಿಂದ ನಾವು ಸ್ವಲ್ಪ ಜೆಲ್ ಹಾಕ್ಕೊಳ್ತೀವಿ ಫಸ್ಟ್ ಸ್ಟಾರ್ಟಿಂಗಲ್ಲಿ. ಓಕೆ, ಈ ಥರ ಈ ಥರ ಬರುತ್ತೆ. ನಿಮ್ಗೆ ಅದು ಮಿರರಲ್ಲಿ ಅಷ್ಟು ಫಿನಿಶಿಂಗ್ ಗೊತ್ತಾಗದೇ ಇರ್ಬೋದು, ಬಟ್ ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ ಈ ಥರ ಬರುತ್ತೆ. ಆಮೇಲೆ ಬ್ಯಾಕ್ ಈ ಕಡೆನೂ ನಾವು ಅದೇ ಥರ ಮಾಡಿದಾಗ ನನಗೆ ಮಾಡ್ಕೊಳ್ಳೋದ್ರಿಂದ ನನಗಷ್ಟು ಫಿನಿಶಿಂಗ್ ಬರ್ತಾ ಇಲ್ಲ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅಷ್ಟು ಫಿನಿಶಿಂಗ್ ಬರ್ತಾ ಇಲ್ಲ. ಬಟ್ ನಾ ಕಸ್ಟಮರ್ಗೆ ಮಾಡಿದಾಗ ಒಂದು ಫಿನಿಶಿಂಗ್ ನಾವೇ ಕೊಡ್ಬೋದು. ನಂಗಲ್ಲಿ ಏನು ಆಗ್ತಾ ಇದೆ ಅನ್ನೋದು ನನ್ನ ಕ್ಯಾಮ್ರಾದಲ್ಲಿ ನೋಡ್ಕೊಂಡು ನೋಡ್ಕೊಂಡು ಮಾಡೋಕ್ಕಾಗಲ್ಲ. ಬ್ಯಾಕ್ ಲಾಸ್ಟ್ ಎಡ್ಜ್ವರೆಗೂ ಹೋಗ್ಬೇಕು ಅದು ಬ್ಯಾಕ್ ಕೋಮ್. ಓಕೆ, ವಾಪಸ್ ಬಿಡ್ತೀವಿ. ಆಮೇಲೆ ಲೈಟಾಗಿ ಬರ್ತೀವಿ, ಲೈಟಾಗಿ, ತುಂಬ ಅಲ್ಲ, ಲೈಟಾಗಿ ಬಾಚಬೇಕು. ಅದು ಆ ಕೋಮ್ ಒಳಗಡೆ ಹೋಗ್ಲೇಬಾರ್ದು, ಲೈಟಾಗಿ ಮೇಲಷ್ಟೇ ಫಿನಿಶಿಂಗ್ ಕೊಡ್ಬೇಕು. ನೋಡಿ, ನಾವು ಈಗ ಮಾಡಿದ ತಕ್ಷಣ ಹೀಗೆ ಮಾಡಿದ ತಕ್ಷಣ ಅದೆಲ್ಲ ಹೋಗಿ ಕೂತ್ಕೊಂಡಿರುತ್ತೆ. ಓಕೆ, ಹೀಗಿರೋದನ್ನು ಜಸ್ಟ್ ಒನ್ ಟ್ವಿಸ್ಟ್ ಅಷ್ಟೆ, ಒನ್ ಟ್ವಿಸ್ಟ್. ಓಕೆ, ಇವಾಗ ಈ ಕಡೆ ಆ ಕಡೆ ಎರಡು ಕಡೆನೂ ನೋಡ್ಕೊಳ್ಬೇಕು. ಇದು ವಾಲ್ಯೂಮ್ ತುಂಬ ಬಂದಿದೆ, ಬಟ್ ಕಾಣಿಸ್ತಾ ಇಲ್ಲ, ವಾಲ್ಯೂಮ್ ಇದೆ. ನಾನು ಸ್ಪ್ರೇ ಹಾಕ್ತೀನಿ ಆಮೇಲೆ ಮತ್ತೆ. ಓಕೆ, ಈ ಥರ ವಾಲ್ಯೂಮ್ ಕೊಟ್ಟು ಆಮೇಲೆ ಇಲ್ಲಿ ಪ್ರೆಸ್ ಮಾಡಿ ಇಟ್ಕೊಂಡು ಟ್ವಿಸ್ಟ್ ಮಾಡಬೇಕು.
ಬದ್ಲಾಗಿ ಹೊಸಾದ್ ಕೊಡ್ಸು
ಈ ಥರ ಟ್ವಿಸ್ಟ್ ಮಾಡಬೇಕು. ನೆಕ್ಸ್ಟ್ ಊರಿಗೆ ಹೋದಾಗ ನೆಕ್ಸ್ಟ್ ಬ್ರೈಡಲ್ ಹೇರ್ ಸ್ಟೈಲೆಲ್ಲ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡ್ತೀನಿ. ನಂಗೆ ಇವಾಗ ನಾ ಫ್ರಂಟಲ್ಲಿ ಬೇಕಾದರೆ ಒಂದು ಸ್ವಲ್ಪ ಮಾಡ್ಬೋದು ಅಷ್ಟೇ, ಬಿಟ್ಟರೆ ಬ್ಯಾಕ್ ಹೇಗೆ ಮಾಡ್ಬೋದು ಅಂತ ಹೇಳೋಕ್ಕಾಗಲ್ಲ. ಸ್ವಲ್ಪ ಈ ಥರ ಈ ಥರ ಎಲ್ಲ ಎತ್ಬಿಟ್ರೆ ನೋಡಿ ಹೀಗಿರುತ್ತೆ, ಕಾಣಿಸುತ್ತಾ? ಹೀಗೆ ಕರೆಕ್ಟಾಗಿದ್ದರೆ ಈ ಥರ
ಕೋಟ್ಗೆ ಗುಂಡಿ ಹಾಕಿ ಕಾರಿಗೆ ಬಣ್ಣ ಹೊಡೆದು ಕೊಡ್ತೀನಿ.
ಕಾಣಿಸ್ತಾ ಇದೆ ಅನ್ಕೊತೀನಿ.
ನಂಗಿದು ಬೇಡ, ಹೊಸದೇ ಬೇಕು ನನ್ಗೆ.
ಓಕೆ
ಅವನು ಹಳೆ ವಸ್ತುಗಳನ್ನೆಲ್ಲ ಬೇರೆ ಇಟ್ಟು
ನೋಡಿ, ನಾ ಇಷ್ಟು ಪ್ರೆಸ್ ಮಾಡಿದ್ರು ಅದು ಹಾಗೆ ಇರುತ್ತೆ ನೋಡಿ, ಹಾಗೆ ಇರುತ್ತೆ, ಏನಾಗಲ್ಲ.
ಅದಕ್ಕೆ ರಿಪೇರಿ ಮಾಡಿ
ಓಕೆ, ಈ ಥರ ಬರುತ್ತೆ. ನನಗೆ ಇವಾಗ ನೋಡೋಕ್ಕೆ ನನಗೆ ನಾ ಡೈರೆಕ್ಟಾಗಿ ಮಿರರ್ ನೋಡಿದಾಗ ನಂಗೆ ಅದು ಸರಿ ಅನಿಸ್ತಾ ಇದೆ, ಬಟ್ ನಿಮ್ಮ
ನಂಗೆ ಇದನ್ನ ಕೊಡ್ಸಿದ್ರು.
ಈ ಥರ ನಾವು ಬೇಕಿದ್ರೆ ಇಲ್ಲಿ ಹೀಗೆ ಬಿಟ್ಕೊಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ನನಗೆ ನಾನು ಇಲ್ಲಿ ಮಿರರಲ್ಲಿ ನೋಡ್ತಾ ಇದ್ದೀನಿ, ಅಷ್ಟು ನೀಟಾಗಿ ಬಂದಿದೆ, ಚೆನ್ನಾಗಿ ಅನಿಸುತ್ತೆ.
ನಿಮ್ಗೆ ಯಾವ ಥರ ಕಾಣಿಸ್ತಿದೆ ಗೊತ್ತಿಲ್ಲ ನನಗೆ. ಫ್ರಂಟಲ್ಲಿ ನಾನು ಅದೇ ಆವಾಗ ಆರ್ಟಿಫಿಷಿಯಲ್ ತೋರಿಸಿದ್ನಲ್ಲ, ಅದನ್ನು ನಾವು ಬೇಕಿದ್ರೆ ಹಾಕ್ಕೊಳ್ಬೋದು. ಇದಿರುತ್ತಲ್ಲ, ಇದನ್ನು ನಾನು ಸ್ವಲ್ಪ ಈ ಥರ ರಿಮೂವ್ ಮಾಡಿಬಿಟ್ಟು ಒಳಗಡೆ ಹೀಗೆ ಹಾಕ್ಕೊಳ್ಬೋದು. ಬಟ್ ನನಗೆ ಇವಾಗ ಬೇಡ ಅನಿಸುತ್ತೆ. ಇನ್ನು ಜಾಸ್ತಿ ಒಂದೊಂದು ಸೀರಿಯಲಲ್ಲಿ ನೋಡಿದ್ದೀರಾ, ತುಂಬ ಮಾಡ್ತಾರೆ, ವಾಲ್ಯೂಮ್ ತುಂಬ ಕೊಡ್ತಾರೆ ಮ್ಯಾರೇಜಲ್ಲಿ. ಇವಾಗ ನಿಮ್ಗೆ ನೋಡೋಕ್ಕೆ ಇದು ಸ್ವಲ್ಪ ಕಡಿಮೆ ಅಂತ ಅನಿಸ್ಬೋದು, ಬಟ್ ನನಗೆ ತುಂಬ ಆಗಿದೆ, ಅದು ತುಂಬ ಜಾಸ್ತಿನೇ ಇದೆ. ನಾವು ರಿಯಲಾಗಿ ನೋಡಿದಾಗ ತುಂಬ ಇದೆ ಅದು. ಈ ಥರ ಬಿಂದಿ ಇರುತ್ತಲ್ಲ, ಈ ಥರ ಈ ಥರ ಬಿಂದಿ ಇದ್ದಾಗ ಅದನ್ನು ಯೂಸ್ ಮಾಡ್ಕೋಬೇಕು ಅಂತ ನಾನು ತೋರಿಸ್ತೀನಿ. ಜಸ್ಟ್ ಇದು ನಾನಿದು ದಾರ ಕಟ್ಟಿ ಬ್ಯಾಕ್ ಬ್ಯಾಕಲ್ಲಿ ತೊಗೊತೀನಿ. ನಿಮ್ಗೆ ಇಲ್ಲಿ ನಾ ನಾ ಇಲ್ಲಿಂದ ನೋಡೋಕ್ಕೆ ನಿಮ್ಗೆ ಒಂದು ಸೈಡ್ ಎತ್ತರ ಒಂದು ಸೈಡ್ ತಗ್ಗ ಆ ಥರ ಅನ್ಸ್ಬೋದು. ಬಟ್ ಈ ಕಡೆ ತಿರುಗ್ದಾಗ ನೋಡಿ, ಇದು ತಗ್ಗ ಅನ್ಸುತ್ತೆ, ಅದು ಹೈಟ್ ಅನ್ಸುತ್ತೆ. ಬಟ್ ಇದು ಕರೆಕ್ಟಾಗಿ ಬಂದಿದೆ ನನಗೆ ಫಿನಿಶಿಂಗು. ನಾನು ಇಲ್ಲಿ ಮಿರರಲ್ಲಿ ನೋಡ್ತಾ ಇದ್ದೀನಿ, ಕರೆಕ್ಟಾಗಿ ಫಿನಿಶಿಂಗ್ ಇದೆ. ನಾವು ವಾಲ್ಯೂಮ್ ಕೊಟ್ಟು ಇಲ್ಲೂ ಒಂಥರ ಬಪ್ತ ಮೇಲ್ಗಡೆ ಮಾಡ್ತೀವಲ್ಲ, ಅವಾಗ ಇನ್ನೂ ಜಾಸ್ತಿ ಕಾಣಿಸ್ತತೆ, ಚೆನ್ನಾಗಿ ಕಾಣಿಸುತ್ತೆ hairstyle.
ಆದ್ರೆ.
ಓಕೆ, ಈ ಥರ ಸಿಂಪಲ್ ಆಗಿ ಬೇಕಿದ್ರೆ ಹಾಕೊಳ್ಳಿ, ನಿಮ್ಗೆ ಇಷ್ಟ ಆಗತ್ತೆ ಅನ್ಕೊತೀನಿ. ಈ ಥರ ಚೆನ್ನಾಗಿ ಕಾಣಿಸುತ್ತೆ hairstyle. ಓಕೆ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ನನ್ನ ವಿಡಿಯೋಗೆ ಎಲ್ಲರೂ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವ ಥರ ವಿಡಿಯೋಸ್ ಬೇಕು, ಯಾವ ಥರ ವಿಡಿಯೋಸ್ ಮಾಡಬೇಕು ನಾನು ಅಂತೆಲ್ಲ ಕಮೆಂಟ್ ಮಾಡಿ ಪ್ಲೀಸ್. ನೀವು ನನಗೆ ಸಬ್ಸ್ಕ್ರೈಬರ್ ಅಂತೂ ತುಂಬ ಏರ್ತಾನೆ ಇಲ್ಲ, ಎಲ್ಲಿದೆಯೋ ಅಲ್ಲೇ ಇದೆ. ಡೈಲಿ ಎಲ್ಲ ವಿಡಿಯೋದಲ್ಲೂ ನಾನು ಹೇಳ್ತಾನೆ ಇರ್ತೀನಿ, ವಿಡಿಯೋ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಅಂತ. ವ್ಯೂಸ್ ಬರುತ್ತೆ, ಬಟ್ ವ್ಯೂಸ್ ಎಷ್ಟು ಜನ ವ್ಯೂಸ್ ಬಂದಿದೆ, ಆ ವ್ಯೂಸಿಂದಲ್ಲಿ ಎಲ್ಲರೂ ಸಬ್ಸ್ಕ್ರೈಬ್ ಆಗಿಬಿಟ್ರೆ ನನಗೆ ಎಷ್ಟೋ ಆಗಿಬಿಡುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಈ ಥರ hairstyle ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಏನಾಗಲ್ಲ. Thank you. Okay, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ನೋಡಿ, ನಾನೇನು ಮೇಕಪ್ ಏನೂ ಮಾಡಿಲ್ಲ, ಬಟ್ ಆದ್ರೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹೇರ್ ಸ್ಟೈಲು. ಇನ್ನು ಮೇಕಪ್ಪು ಎಲ್ಲ ಮಾಡಿ ಸೀರೆ ಎಲ್ಲ ಉಟ್ರೆ ಇನ್ನೆಷ್ಟು ಚೆನ್ನಾಗಿ ಕಾಣಿಸ್ಬೋದು ಹೇರ್ ಸ್ಟೈಲು. ಓಕೆ, ಚೆನ್ನಾಗಿ ಕಾಣಿಸುತ್ತೆ ಇದು, ನೀವು ಮಾಡ್ಕೊಳ್ಳಿ, ಈಸಿಯಾಗಿ ಮಾಡ್ಕೊಳ್ಬೋದು. ಓಕೆ.